Kannada is from Karnataka.
ಮಾಡ್ತಾನೆ, ಆಮೇಲೆ ಮಾಡ್ತೀಯಾ?
Say comfortable. You know Kannada?
ದನ ಮಟ್ಕಿಡಿತಲ್ಲ, ದನ ಮಟ್ಕಿಡಿತಲ್ಲ.
You call Kannada.
ಏಯ್.
Okay.
ನಾನು ಆನಂದ, ತಾವರೆಕೆರೆ, ಬಸ್ಸಾಳು, ಬಸ್ಸಾಳು ಹೋಬಳಿ, ಮಂಡ್ಯ ತಾಲೂಕು, ತಾವರೆಕೆರೆ ಗ್ರಾಮ. ನಾವು ದನಿ ಕೊಂಬ್ ಮಾಡೋದೇ ಕೆಲಸ ನಮ್ದು. ದನಿ ಕೊಂಬ್ ಮಾಡೋದಂದ್ರೆ ನಮ್ಮ ತಾತಾರು ಮಾಡ್ತಿದ್ರು, ಈಗ ನಾನು ಮಾಡ್ತಾ ಇದ್ದೀನಿ ಅಷ್ಟೇನೆ. ಒಂದ 12 ವರ್ಷದಿಂದ ಮಾಡ್ತಾ ಇದ್ದೀನಿ ಕೆಲಸನ. ಕರುಗಳಿಗೆ, ಎತ್ಗಳಿಗೆ ಕೊಂಬರಿಯೋದು, ಕೊಂಬ ಪ್ಯಾಚ್ ಹಾಕೋದು, ಕೊಂಬ್ ಮಾಡೋದು, ಬುಡ ಮಾಡೋದು, ಎತ್ತು ಬೀಜ ಹಾಕೋದು, ಪರೆ ಹಾಕೋದು, ಎಲ್ಲ ಕೆಲಸನೂ ಮಾಡಿ.
ಅಂದ್ರೆ ಎತ್ತು ಕೊಂಬು ಯಾಕೆ ಮಾಡ್ಬೇಕು?
ಅಣ್ಣ, ಕೊಂಬ್ ಮಾಡಿದ್ರೆ ಎತ್ತು ಚೆನ್ನಾಗಿ ಲಕ್ಷಣವಾಗಿ ಕಾಣ್ತವೆ, ತುಂಬಾ ಚೆನ್ನಾಗಿ ಕಾಣ್ತವೆ. ಸ್ಟ್ರೈಟ್ ಆಗಿರ್ಬೇಕು ಕೊಂಬು, ಬೆಂಡಿದ್ರೆ ಚೆನ್ನಾಗಿ ಕಾಣಲ್ಲ. ಮೊದ್ಲೆಲ್ಲ ಮುರಿತಿರಲ್ಲ, ಈಗೆಲ್ಲ ಮುರಿದು ನೀಟಾಗಿ ಕಾಣೋದ್ರಿಂದ ದನಗಳು ತುಂಬಾ ರೇಟಿಗೆ ಮಾರ ತುಂಬಾ ಚೆನ್ನಾಗಿ ಕಾಣ್ತವೆ.
ಅಂದ್ರೆ ಯಾವ ವಯಸ್ಸಲ್ಲಿ ಮಾಡಿದ್ರೆ ಸೂಕ್ತ ಫಸ್ಟ್ ಬುಡ ಮುರಿದಾಗ?
ಬುಡ ಮುರಿದಾಗ ಕರಿನಲ್ಲಿ ಒಂದ್ ವರ್ಷದ ಕರಿ ಮಾಡಿದ್ರೆ ಚಂದ ಅಣ್ಣ. ಒಂದ್ ವರ್ಷದ ಕರಿಗೆ ಮಾಡ್ಬಾರ್ದು. ಒಂದ್ ವರ್ಷದ ಕರಿಗೆ ಕರೆಕ್ಟ್ ಮಾಡಿದ್ರೆ ತುಂಬಾ ನೀಟಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ಅಂದ್ರೆ ಪದೇ ಪದೇ ಕೊಂಬು ಮಾಡಬಾರ್ದು.
ಪದೇ ಪದೇ ಮಾಡುವುದಣ್ಣ, ಎಲ್ಲ ಎಲ್ಲನೇ ಟೈಮ್ ಮಾಡಬಾರ್ದು. ಯಾವಾಗ ಒಂದ್ ಸ್ವಲ್ಪ ಬೆಂಡಿರ್ತದ, ಆ ಟೈಮಲ್ಲಿ ಮಾಡಿಸ್ಕೊಬೇಕು. ಬೆಂಡಿರೋ ಟೈಮಲ್ಲಿ ಕೊಂಬ್ ಮಾಡ್ಬೇಕು. ಕೊಂಬ್ ಏನಾದ್ರು ಬೆಂಡ್ ಬಂದ್ರೆ ಮಾಡ್ಬೇಕು, ಇಲ್ಲ ಅಂದ್ರೆ ಮಾಡ್ಬಾರ್ದು. ಕೊಂಬು ಸ್ಟ್ರೈಟ್ ಆಗಿದ್ರೆ ಹೊರ್ಕೊಂಡ್ರೆ ಸಾಕು, ಹೊರದ್ಬಿಟ್ಟು ಪಾಲಿಸ್ ಹಾಕಿದ್ರೆ ಸಾಕು.
ಅಂದ್ರೆ ಎಷ್ಟು ಚಾರ್ಜ್ ಮಾಡ್ತೀರಾ?
ಆ ಎತ್ತಿನ ಮೇಲೆ ಕೆಲಸ ಇದ್ದಂಗೆ ಅಣ್ಣ. ದೊಡ್ಡ ಎತ್ತಿಗೆ ಒಂದ್ 3,000, 4,000, ಕರುಗಳಿಗೆ ಒಂದ್ 2, 2,500, ಕೆಲಸದ ಮೇಲೆ ಕಾಸು ಕೊಡ್ತಾರೆ.
ಅಂದ್ರೆ ಎಲ್ಲ ಕರೆದ್ರು ಹೋಗ್ತೀರಾ?
ಹಾ, ಎಲ್ಲಿ ಕರೆದ್ರು ಹೋಗ್ತೀನಿ.
ನಿಮ್ಮ ನಂಬರ್ ಹೇಳ್ರಿ.
9535198781.